ಈ ಒಂದು ಪಾಯಿಂಟ್ ಏನಿದೆ, ಇದು ಎಡಕಲ್ಲು ಎಂಟ್ರಿ ಗೇಟ್ ಏನಿದೆ, ಆ ಒಂದು ಪಾಯಿಂಟಲ್ಲಿರುವಂತಹ ಸ್ಟೋರ್ಗಳು. ಸೊ ಹೀಗೆ ಮುಂದೆ ಹೋಗಿ ನಾವು ಅಲ್ಲಿ ಟಿಕೆಟನ್ನು ಖರೀದಿಸಬೇಕಾಗುತ್ತೆ. ನೋಡೋಣ ಎಷ್ಟಿದೆ ಅಂತೇಳಿ ಟಿಕೆಟ್ ಪ್ರೈಸು. ಸೊ Sultan Bathery ಯಿಂದ ಇಲ್ಲಿಗೆ 13 ಕಿಲೋಮೀಟ್ರ್ ಆಗುತ್ತೆ. ಮುಂದೆ ಬರಬೇಕಾದ್ರೆ ಕೊಳಗಪಾರ ಅಂತೇಳಿ ಸಿಗುತ್ತೆ. ಅಲ್ಲಿಂದ 7 ಕಿಲೋಮೀಟ್ರು ನೀವು ಲೆಫ್ಟ್ ಸೈಡಲ್ಲಿ ಕಟ್ಟಾದರೆ ನಿಮಗೆ ಈ ಒಂದು ಪಾಯಿಂಟ್ ಸಿಗುತ್ತೆ ಗೆಳೆಯರೇ. ವೀಕ್ಷಕ ಮಿತ್ರರೇ, ಮೊದಲೊಂದು ಬಾರಿ ಈ ಒಂದು Edakkal Cave ಏನಿದೆ, ಸೊ ಬಂದು ಹಾಗೆ ಹೋಗಿದ್ದೆ. ಸೊ ನಮ್ಮನ್ನು ಯಾರನ್ನೂ ಕೂಡ ಒಳಗಡೆ ಬಿಟ್ಟಿರಲಿಲ್ಲ ಮಳೆಯ ಕಾರಣದಿಂದ. ಮತ್ತು ಇವತ್ತು Edakkal Cave ಏನಿದೆ ಆ ಒಂದು ಸ್ಥಳಕ್ಕೆ ಬಂದಿದ್ದೀನಿ ಗೆಳೆಯರೇ. ಬನ್ನಿ, ಈ ಎಂಟ್ರಿ ಪಾಯಿಂಟ್ ಏನಿದೆ, ಈ ಎಂಟ್ರಿ ಪಾಯಿಂಟಲ್ಲಿ ಇದ್ದೀನಿ. ಆ ಒಂದು ಬೆಟ್ಟ ಏನಿದೆ ಅನ್ನೋದನ್ನು ಇವತ್ತು ನಾವು ನೋಡೋಣ. ಬನ್ನಿ, ಒಳಗಡೆ ಹಾಗೆ ಹೋಗೋಣ. ಎಂಟ್ರಿ ಟೈಮ್ ಬಂದು 8 AM to 4 PM. Distance ಇಲ್ಲಿ 900 ಮೀಟರ್ಸ್ ಇದೆ. ಹಾಗೆ ನೋಡ್ರಿ, ನಮ್ಮ ಕರ್ನಾಟಕದಿಂದ ಕೆಲವರು bye hi hi hi. <laughs> So ಕರ್ನಾಟಕದಿಂದ ಬಂದಿದ್ದಾರಂತೆ. ಅವರು ಕೂಡ ಇಲ್ಲಿ ರೆಸ್ಟಿಂಗ್ ಪಾಯಿಂಟಲ್ಲಿ ಕೂತು ಏನೋ ರಿಫ್ರೆಶ್ಮೆಂಟ್ ತಗೋತಾ ಇದ್ದಾರೆ. ಅವರು ಕೂಡ ಬೆಟ್ಟ ಹತ್ತಲಿಕ್ಕೆ ಸಿದ್ಧರಾಗಿದ್ದಾರೆ ಗೆಳೆಯರೇ. <laughs> ನೋಡ್ತಾ ಇದ್ದೀರಲ್ಲ. Thank you. Okay sir. ಮೇಲ್ಗಡೆ ಬಂದ್ರೂ ಕೂಡ ನಿಮಗೆ ಇಲ್ಲಿ ಮುಂದೆ ಅಂಗಡಿಗಳು ಕೂಡ ಸಿಗುತ್ತೆ. ಪರ್ಚೇಸ್ ಮಾಡೋರು ಕೂಡ ಪರ್ಚೇಸ್ ಮಾಡ್ಬೋದು ಕಣ್ರಿ. ಇಲ್ಲಿ ತುಂಬ ಸ್ಟೀಪ್ ಇದೆ, ಹತ್ತಬೇಕಾದ್ರೆ ಸ್ವಲ್ಪ ಸುಸ್ತಾಗುತ್ತೆ. ನೀವೆಲ್ಲ ವಾಟರ್ ಬಾಟಲ್ನ ತಗೊಂಡು ಬನ್ನಿ. ನೋಡಿ,
ಭಯ ಅವನು ಇದು ಮಾಡ್ಕಣ.
ಹಾಗೆ ಆ ಒಂದು ಪಾಯಿಂಟ್ನಿಂದ ಬಂದರೆ ಗೆಳೆಯರೇ, ಸೊ ಇಲ್ಲೂ ಕೂಡ ಇನ್ನೂ ಸ್ಟೋರ್ಗಳಿವೆ. ಹಾಗೆ ಬರಬೇಕಾದ್ರೆ ಇದೊಂದು ಕಣ್ಣಿಗೆ ಬಿತ್ತು ನೋಡಿ. ಇಲ್ಲೇನಿದೆ, ಆರ್ಚರ್ ಇದೆ. So you can get 3 arrows for 10 rupees. ನೋಡ್ರಪ್ಪ, 10 ರೂಪಾಯಿ ಕೊಟ್ಟರೆ ನೀವು ಕೂಡ 3 ಸಾಟ್ ಹಾಕ್ಬೋದಲ್ಲಿ.
3 അടിച്ചാൽ 500 rupees return. 2 അടിച്ചാൽ ഷുഗർ can juice. 3 അടിച്ചാൽ 500 rupees.
okay
2 അടിച്ചാൽ ഷുഗർ can juice. 1 അടിച്ചാൽ juice.
Okay, ಗೊತ್ತಾಯ್ತಲ್ಲ ನೋಡ್ರಿ.
Full teaching archery.
ಇನ್ನೂ ಮುಂದೆ ಹೋಗಬೇಕು, ಹೋಗ್ತಾ ಇದ್ದೀನಿ. ನೋಡಿ, ಮೇಲ್ಗಡೆ ಬಂದರೆ ಇಲ್ಲೂ ಕೂಡ ಶಾಪ್ ಇದೆ. ಎಡಕಲ್ಲು ಬೆಟ್ಟಕ್ಕೆ ಹೋಗಬೇಕಾದ್ರೆ ನಿಮಗೆ ಇದು ನೋಡಲಿಕ್ಕೆ ಸಿಗುತ್ತೆ. ಸೊ ಬರೋರು ಯಾರಿದ್ದೀರಾ ನೋಡ್ರಿ, ನೀವು ಕೂಡ ಒಂದು ವಿಸಿಟ್ ಮಾಡಿ ನೋಡಿ ಇಲ್ಲಿ. ಸೊ ದೇವರಿಗೆ ಸಂಬಂಧಪಟ್ಟಂತಹ ಗಣಪತಿಯ ಎಲ್ಲದನ್ನು ಕೂಡ ಹ್ಯಾಂಡಿಕ್ರಾಫ್ಟ್ ಮಾಡಿ ಇಲ್ಲಿ ತಯಾರಿಸಲಾಗಿದೆ. ಹಾಗೆ ನೋಡ್ರಿ ಇಲ್ಲಿ ಕುಟ್ಟಿ ಚಾತನ್ ಫೇಸ್. ಓಕೆ ನೋಡ್ರಿ, ನಿಮಗೆ ಬೇಕಾದರೆ ಮನೆಗೆ ಸೊ ವಾಲ್ ಫೋಟೋ ಏನಿದೆ ಅದನ್ನು ಹಾಕೊಳ್ಳಿಕ್ಕೆ ಒಂದು ಚೆನ್ನಾಗಿರುವಂತಹ ಒಂದು ಹ್ಯಾಂಡಿಕ್ರಾಫ್ಟ್ ಕೂಡ ಇಲ್ಲಿ ಸಿಗ್ತದೆ, ನೋಡ್ಬೋದು ನೀವು. ಸೊ ನೋಡಿ, ಪ್ರತಿಯೊಂದು ಕೂಡ ನಿಮಗೆ ಈ ಒಂದು ಸ್ಥಳದಲ್ಲಿ ಸಿಗುತ್ತೆ. ಸೊ ಅಲ್ಲಿಂದ ಹಾಗೆ ಮುಂದೆ ಬಂದರೆ ಇಲ್ಲಿ ನಿಮಗೆ ಟಿಕೆಟ್ ಕೌಂಟರ್ ಇದೆ. ಇಲ್ಲಿ ಫಾರ್ ಅಡಲ್ಟು 50 ರುಪೀಸ್ ಇದೆ. ನೀವು ಪೇ ಮಾಡಿ ಹೋಗಬೇಕಾಗತ್ತೆ ಒಳಗಡೆ. ಮುಂದೆ ಹೋಗ್ಬೇಕು ಹೀಗೆ. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಬನ್ನಿ ವೀಕ್ಷಕರೇ. Edakkal Cave ಹಿಂದೆ ಪುಟ್ಟಣ್ಣ ಕಣಗಲ್ ಎಡಕಲ್ಲು ಗುಡ್ಡದ ಮೇಲೆ ಶೂಟಿಂಗ್ ಮಾಡಿರುವಂತಹ ಒಂದು ಪ್ಲೇಸ್ ಕಣ್ರಿ. ಇಲ್ಲಿ ಬಂದಮೇಲೆ ಗೊತ್ತಾಯಿತು ಆ ಫಿಲಮ್ ಏನಿದೆ ಇಲ್ಲೇ ತೆಗೆದ್ರು ಅಂತೇಳಿ. ನೋಡಿ, ನನ್ನ ಹಿಂದೆ ಏನು ನೋಡ್ತಾ ಇದ್ದೀರಾ, ಈ ಬೆಟ್ಟ ಹತ್ಬೇಕಣ್ರಿ. ಅಲ್ಲಿಂದ ಬರುವಾಗಲೇ ಸುಸ್ತಾಯಿತು, ಇನ್ನೂ ಕೂಡ ಸ್ಟೀಪ್ ಇದೆ. ಸೊ ನಾವು ಈ ಕಡೆಯಿಂದ ಹೋಗಬೇಕು, ಬನ್ನಿ. ಮುಂದೆ ಹೇಗಿದೆ ಇಲ್ಲಿ ಬಂಡೆ, ಯಪ್ಪ.
ನೋಡ್ರಪ್ಪ, Edakkal Cave ಒಳಭಾಗದ ಸ್ವಲ್ಪ ಮೆಟ್ಲನ್ನು ಹತ್ತು ಬಂದಿದ್ದೀನಿ ವೀಕ್ಷಕರೇ. ಸುಸ್ತಾಗ್ತಾ ಇದೆ, ಹೋಗೋಣ. ಬೆವರೆಲ್ಲ ಬಂದ್ಬಿಟ್ಟಿದೆ, ಬನ್ನಿ ಹೋಗೋಣ ಹಾಗೆ ಮೇಲ್ಗಡೆ. ನೋಡಿ, ಹೀಗೆ ಈ ಗೇಟ್ನಿಂದ ಎಡಕಲ್ಲು ಗುಡ್ಡದ ಮೇಲೆ. ಸೊ ಇದು ನೈಸರ್ಗಿಕವಾದಂತಹ ಬಂಡೆ ಅಲ್ಲ ಕಣ್ರಿ. ಹಿಂದೆ ಈ ಒಂದು ಪರ್ವತದ ಮೇಲೆ ಬಾಣಗಳನ್ನು ಹೂಡಿ ನಿರ್ಮಾಣ ಮಾಡಿರುವಂತಹ ಒಂದು ಗುಹೆ ಅಂತ ಹೇಳಲಾಗುತ್ತೆ. ಸೊ ಬನ್ನಿ, ಇಲ್ಲಿ ಮಾನವ ಮತ್ತು ಪ್ರಾಣಿಗಳ ಭಿತ್ತಿಚಿತ್ರಗಳು ಮತ್ತು ಆತ ನವಯುಗ ಶಿಲಾಯುಗದಲ್ಲಿ ಬಳಸುತ್ತಿದ್ದಂತಹ ಉಪಕರಣಗಳ ಬಗ್ಗೆ ಈ ಒಂದು ಗುಹೆ ಹೆಸರುವಾಸಿಯಾಗಿದೆ ಕಣ್ರಿ. ಇನ್ನು ಮುಂದೆ ಹೋಗ್ಬೇಕಣ್ರಿ, ನೀರೆಲ್ಲ ಬೀಳ್ತಾ ಇದೆ ಮೇಲುಗಡೆಯಿಂದ. ಯಪ್ಪ. ಸೊ ಟೂರಿಸ್ಟ್ ಭೇಟಿ ಕೊಡೋದ್ರಿಂದ ಎಲ್ಲನೂ ಕೂಡ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ. ಯಪ್ಪ, ಏನು ಹೇಳೋದು ನೋಡ್ರಿ, 8000 ವರ್ಷಗಳ ಇತಿಹಾಸ ಇರುವಂತಹ ಬೆಟ್ಟ. ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ಕಣ್ರಿ ಇದು. ಓಹೋ, ಹಾಂ, ಹಾಯ್ ಮಾಡಿ ಬ್ರೋ. ಓಕೆ, ನೋಡಿ ನಮ್ಮ ಕೇರಳಿಗನ್ಸರು ಕೂಡ ಹಾಯ್. Okay, thank you. ನೋಡಿ, ಎಲ್ಲ ಕಷ್ಟಪಟ್ಟು ಬೆಟ್ಟ ಹತ್ತಾ ಇದ್ದಾರೆ. ಕೊಳಗಪಾರ ಅನ್ನುವಂತಹ ಊರೇನಿದೆ, ಆ ಕೊಳಗಪಾರ ಅನ್ನುವಂತಹ ಊರಿಂದ ಇಲ್ಲಿಗೆ ಸುಮಾರು ಒಂದು 7 ಕಿಲೋಮೀಟ್ರ್ ಆಗ್ಬೋದು. ಬನ್ನಿ, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಶ್ರೀರಾಮರ ಮಕ್ಕಳಾದಂತಹ ಲವಕುಶರು ಇದನ್ನು ತಮ್ಮ ಬಾಣಗಳನ್ನು ಹೂಡಿ ನಿರ್ಮಾಣ ಮಾಡಿದಂತಹ ಒಂದು ಕೇವ್. ಇದು ನೈಸರ್ಗಿಕವಾಗಿ ಉತ್ಪತ್ತಿಯಾದಂತಹ ಬೆಟ್ಟವಲ್ಲ, ಅವರು ತಮ್ಮ ಬಾಣಗಳನ್ನು ಹೂಡಿ ಸ್ಥಾಪನೆ ಮಾಡಿದಂತಹ ಬಂಡೆಗಳ ಮಧ್ಯೆ ಅಂತೇಳಿ, ಎರಡು ಬಂಡೆಗಳ ನಡುವೆ, ಬಂಡೆಗಳ ಮಧ್ಯೆ ಇರುವಂತಹ ಒಂದು ಗುಹೆ. ಹೇಗಿದೆ ಹೇಳಿದ್ನಲ್ಲ, ಲವಕುಶರು ಬಾಣೆ ಒಡೆದ ಸ್ಥಳದಿಂದ ನಿರ್ಮಾಣವಾದಂತಹ ಎರಡು ಬಂಡೆಗಳ ಜೋಡಣೆಯಿಂದ ಉತ್ಪತ್ತಿಯಾಗಿರುವಂತಹ ಬೆಟ್ಟ ಕಣ್ರಿ, ಕೇವ್.
ಮೈ ಗಾಡ್, ನೋಡ್ರಪ್ಪ, ಇಲ್ಲಿಂದನೂ ನಾವು ಹೀಗೆ ಮೇಲೆ ಹತ್ತಬೇಕು. ನಾವು ಇಲ್ಲಿಂದ ಬಂದ್ವು, ಅಲ್ಲೇನಿದೆ, ಸೊ ಈ ಮಾರ್ಗವಾಗಿ ಬಂದ್ವು. ನಾವು ಹೀಗೆ ಮೇಲೆ ಹೋಗಬೇಕು. ಮತ್ತು ಬರಬೇಕಾದ್ರೆ ನಾವು ಹೀಗೆ ಮುಂದೆ ಇಳಿದು ಹೋಗೋಣ. Ambukuthy hill. ಹಂಬ ಅಂದರೆ ಬಾಣ, ಕುತ್ತಿ ಅಂದರೆ ಬಿಟ್ಟ ಅಂತ. ಬಾಣವನ್ನು ಬಿಟ್ಟಂತಹ ಸ್ಥಳ ಲವಕುಶರು. ಲವಕುಶರು ಬಾಣವನ್ನು ಬಿಟ್ಟಂತಹ ಸ್ಥಳ. ಅದರಿಂದ ನಿರ್ಮಾಣವಾದಂತಹ ದೊಡ್ಡ ಗಾತ್ರದ ಬಂಡೆಗಳನ್ನು ನಾವು ಮೇಲೆ ನೋಡಲಿಕ್ಕೆ ಸಾಧ್ಯ ಇದೆ. ಬನ್ನಿ ಹೋಗೋಣ. ನಮ್ಮ ಮೈಸೂರಿನಿಂದ ಕೆಲವು ಮಿತ್ರರು ಕೂಡ ಬಂದಿದ್ದಾರೆ. ಹಾಯ್ ಮಾಡಿ ಬ್ರೋ. ಹಾಂ, ಓಕೆ. ನೋಡಿ, ನಮ್ಮ ಕರ್ನಾಟಕದವರು ಕೂಡ ಸಿಕ್ಕಿದ್ರು. Thank you, thank you. ಹಾಂ, ಸೊ ನೋಡ್ರಿ, ನಮ್ಮ ಕರ್ನಾಟಕದವರು ಮೈಸೂರವರು ಕೂಡ. ಏ ಹೌದಾ, JC guys? Oh, BCA. Okay, BCA student ನೋಡ್ರಪ್ಪ. Thank you, thank you. ನೋಡ್ರಿ, ಇಲ್ಲಿ ಬರ್ದಿದ್ದಾರೆ Ambukuthy hill. Okay, ಬಾಣ ಬಿಟ್ಟ. ಹಂಬು ಅಂದರೆ ಬಾಣ, ಕುತ್ತಿ ಅಂದರೆ ಬಿಟ್ಟಂಥದ್ದು. ಆ ಬಾಣಗಳನ್ನು ಬಿಟ್ಟಂತಹ ಸ್ಥಳ ನೋಡಿ. ಒಳಗಡೆ ವೀಕ್ಷಕ ಪ್ರಭುಗಳು ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ನೋಡ್ರಿ, 8000 ಇತಿಹಾಸ ಇರುವಂತಹ ಮಾನವನ ಮತ್ತು ಪ್ರಾಣಿಗಳ ಭಿತ್ತಿ ಚಿತ್ರ ಇರುವಂತಹ ಒಂದು ಸ್ಥಳ. ಸೊ ಫೈನಲ್ ಡೆಸ್ಟಿನೇಷನ್ಗೆ ಬಂದಿದ್ದೀವಿ. ಸೊ ಈ ಸೆಂಟರ್ ಪಾಯಿಂಟಲ್ಲಿ ಇದ್ದೀನಿ ಇವಾಗ. ನೋಡ್ತಾ ಇದ್ದೀರಾ ನೋಡ್ರಿ, ಈ ಬಂಡೆ ಸುತ್ತಲೂ ಕೂಡ ನವಶಿಲಾಯುಗದಲ್ಲಿ ಬಿಡಿಸಲಾದಂತಹ ಮಾನವ ಮತ್ತು ಪ್ರಾಣಿಗಳ ಭಿತ್ತಿ ಚಿತ್ರಗಳನ್ನು ಈ ಒಂದು ಬಂಡೆಯ ಸುತ್ತಲೂ ಕೂಡ ಚಿತ್ರಿಸಲಾಗಿದೆ ಗೆಳೆಯರೇ. ಅದನ್ನು ನಮ್ಮ ನವಶಿಲಾಯುಗದ ಸೊ ಮಾನವನ ಮನುಕುಲದಲ್ಲಿ ಇದನ್ನು ಮಾಡಲಾಗಿದೆ ಅಂತ ಹೇಳಲಾಗುತ್ತೆ. ಸೊ ಅಲ್ಲಿ ನೋಡಾದ್ಮೇಲೆ ಇಲ್ಲೊಂದು ವ್ಯೂ ಪಾಯಿಂಟ್ ಕೂಡ ಇದೆ ನೋಡ್ರಿ. ಬಂಡೆ ಸೀಳಿ ಹೇಗೆ ನಿರ್ಮಾಣವಾಗಿದೆ ಮೇಲ್ಗಡೆಯಿಂದ. ಸೊ ಇಲ್ಲಿ ಕವರ್ ಮಾಡಿಬಿಟ್ಟಿದ್ದಾರೆ, ಇಳಿಯೋದಕ್ಕಾಗಲ್ಲ, ಜಸ್ಟ್ ನಿಂತು ನೋಡ್ಬೇಕಷ್ಟೇ ನೋಡಿ. ಹಾಗೆ ಇಲ್ಲಿ ನಮ್ಮ ಕರ್ನಾಟಕದವರು ಕೂಡ ಭಾಳಷ್ಟು ಜನ ವಿಸಿಟ್ ಮಾಡಿದ್ದಾರೆ ಗೆಳೆಯರೇ. ಸೊ ನೋಡ್ರಪ್ಪ, ಫ್ರೆಡ್ ಫಾಸೆಟ್ 1890ರಲ್ಲಿ ಪತ್ತೆ ಮಾಡಿದಂತಹ ಒಂದು ಗುಹೆ, ಎಡಕಲ್ಲು ಗುಹೆ ಅಂತೇಳಿ ಹಿಂದೆ ಚಂದ್ರಶೇಖರ್ ಪುಟ್ಟಣ್ಣ ಕಣಗಲ್ ನಿರ್ದೇಶನ ಮಾಡಿದಂತಹ ಎಡಕಲ್ಲು ಗುಡ್ಡದ ಮೇಲೆ ಜಯಂತಿ ಹಾರತಿ ಅಭಿನಯಿಸಿರುವಂತಹ ಚಿತ್ರವೂ ಕೂಡ ಇದೇ ಬೆಟ್ಟದಲ್ಲಿ ಚಿತ್ರೀಕರಣ ಮಾಡಿದ್ದಾರೆ ಗೆಳೆಯರೇ. ಸೂಕ್ಷ್ಮವಾಗಿ ಗಮನಿಸಿ ವೀಕ್ಷಕರೇ, ಹೇಗೆ ಇದನ್ನಂತೂ ನಮ್ಮಿಂದ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಆ ಕಾಲದಲ್ಲಿ ನವ ಶಿಲಾಯುಗದ ನಾಗರಿಕತೆ ಇದ್ದಂತಹ ಸಂದರ್ಭದಲ್ಲಿ ಇರುವಂತಹ ಬುಡಕಟ್ಟು ಜನರು ಈ ಒಂದು ಚಿತ್ರಗಳನ್ನು ಬಿಡಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಇಲ್ಲಿ ಎಲ್ಲ ಥರದ್ದು ಕೂಡ ವಿಶ್ಲೇಷಣೆ ಮಾಡಿ ನೋಡೋದಾದರೆ ನಿಮಗೆ ಸಿಗುತ್ತೆ. ಮನುಷ್ಯ ಇರ್ಬೋದು, ಪ್ರಾಣಿಗಳಿರ್ಬೋದು, ಪ್ರತಿಯೊಂದು ಕೂಡ ಈ ಒಂದು ಬಂಡೆಯಲ್ಲಿ ಕೆತ್ತಲಾಗಿದೆ ಗೆಳೆಯರೇ. ನೋಡ್ರಿ, ಎರಡು ಬಂಡೆಗಳ ಮೇಲೆ ನಿಂತಿರುವಂತಹ ಇನ್ನೊಂದು ಬಂಡೆಯನ್ನು ನೋಡ್ತಾ ಇದ್ದೀರಾ. 1890ರಲ್ಲಿ ಫ್ರೆಡ್ ಫಾಸೆಟ್ ಅನ್ನುವಂತಹ ಒಬ್ಬ ಪೊಲೀಸ್ ಅಧಿಕಾರಿ ಈ ಒಂದು ಬಂಡೆಯನ್ನು ಮೊಟ್ಟ ಮೊದಲ ಬಾರಿಗೆ ಪತ್ತೆಯನ್ನು ಮಾಡ್ತಾರೆ. ತದನಂತರ ಇಲ್ಲಿರುವಂತಹ ಪ್ರವಾಸಿಗರಿಗೆ ಇದನ್ನು ನೋಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ ಗೆಳೆಯರೇ. 8000 ವರ್ಷಗಳ ಇತಿಹಾಸ ಇರುವಂತಹ ಒಂದು ಬೆಟ್ಟ ನೋಡಿ. ರಾಮನ ಮಕ್ಕಳಾದಂತಹ ಲವಕುಶರು ಬಾಣಗಳನ್ನು ಹೂಡಿ ನಿರ್ಮಾಣ ಮಾಡಿರುವಂತಹ ಎರಡು ಬಂಡೆಗಳ ಮಧ್ಯೆ ಇರುವಂತಹ ಒಂದು ಗುಹೆ ನೋಡ್ರಿ. ಹಾಗೆ ಒಳಗಡೆಯಿಂದ ಹೀಗೆ ಬಂದರು.
Visitor Uday, എല്ലാവരും സബ്സ്ക്രൈബ് ചെയ്യുക.
Okay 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 okay. ವಯಸ್ಕರಿಗೆ 50 ರೂಪಾಯಿ ಪೇ ಮಾಡಿ ನೀವು ಟಿಕೆಟನ್ನು ತಗೋಬೇಕಾಗತ್ತೆ. ಚಿಲ್ಡ್ರನ್ಗೆ 30 ರೂಪಾಯಿಯನ್ನ ತಗೋತಾರೆ ಗೆಳೆಯರೇ. Ambukuthy hill ಅಂತೇಳಿ Kerala ದಲ್ಲಿ ಇದನ್ನ ಕರೀತಾರೆ.
ഞാൻ എടുക്കാം, ഇങ്ങനെ ഇങ്ങനെ ഞാൻ എടുത്ത് എറിഞ്ഞ് താഴോട്ടങ്ങ്.
ನೋಡ್ರಿ, ಕೆಳಗಡೆ ಇಳಿತಾ ಇದೀವಿ. ನೋಡ್ರಿ ಜನ ನೋಡ್ರಿ, ಹಿಡ್ದು ಬರ್ಬೇಕಾದ್ರೆ ಈ ಕಡೆ ಬಂದ್ವು. ಬನ್ನಿ ಇವಾಗ ಈ ಕಡೆ ಹೋಗೋಣ. ನನ್ನ ಮೈಕ್ ಏನಿದೆ ಎಲ್ಲವೂ ಕೂಡ ನೆನೆದೋಗ್ಬಿಟ್ಟಿದೆ ಬೆವರಿಗೆ. ನೀವು ಕೂಡ ಬಂದು ಒಂದು ಬಾರಿ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿರಿ, ಸ್ವಲ್ಪ ನೋಡ್ಕೊಂಡು ಬನ್ನಿ. ಹಿಂದೆ ಈ ಒಂದು ಸ್ಥಳದಲ್ಲಿ ತೀರ್ಥಯಾತ್ರೆ ಅಂಥೇಳಿ ಕುಟ್ಟಿ ಚಾತನಿಗೆ ಇಲ್ಲಿ ಬಂದು ಪೂಜೆ ಮಾಡ್ತಾಯಿದ್ರಂತೆ. ಈ ಒಂದು ಸ್ಥಳಕ್ಕೆ ತೀರ್ಥಯಾತ್ರೆ ಮಾಡಿ ಕುಟ್ಟಿ ಚಾತನ್ ಅನ್ನುವಂತಹ ದೇವರನ್ನು ಹಿಂದೆ ಆರಾಧನೆ ಮಾಡ್ತಾಯಿದ್ರು ಅಂತ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು. ಹಾಗೆ ನೋಡೋದಕ್ಕೋದ್ರೆ ಒಂದೊಂದು ಒಂದೊಂದು ಇತಿಹಾಸಗಳು ತೆರೆದುಕೊಳ್ಳುತ್ತೆ ಗೆಳೆಯರೇ. ನೋಡ್ರಿ, ಎಲ್ಲ ನೋಡಿ ಸುಸ್ತಾಗಿ ಬೆಟ್ಟವನ್ನು ಇಳಿತಾ ಇದ್ದಾರೆ. ಹಾಗೆ ಇಲ್ಲಿ ನೋಡಿ ಹೇಗಿದೆ. ಬನ್ನಿ, ಹಾಗೆ ಇನ್ನು ಮುಂದೆ ಹೋಗ್ಬೇಕು, ಹೋಗೋಣ.
ಪಾಚಿಗಳೆಲ್ಲ ಕಟ್ಟಿವೆ, ನೋಡ್ಬೋದು ನೀವಿಲ್ಲಿ. ಆದರೆ ಒಳ್ಳೆ ಗುಡ್ ಎಕ್ಸ್ಪೀರಿಯನ್ಸ್ ಆಯಿತು. ಸೊ ನೀವೆಲ್ಲ ಖಂಡಿತವಾಗಿಯೂ ಭೇಟಿ ನೀಡಿ. ಒಳ್ಳೆ ಗುಡ್ ವೆದರ್ ಇದೆ ಇಲ್ಲಿ. ಹಾಗೆ ಬೆಟ್ಟ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ನೋಡಿ, ನಾವು ಆಗಲೇ ಈ ದಾರಿಲಿ ಹೋಗಿದ್ವು. ಸೊ ಈ ದಾರಿಲಿ ಮತ್ತೆ ಇಳಿದು ಹೋಗ್ತಾ ಇದ್ದೀವಿ.
Gun shot 10 rupees, gun shot 10 rupees, one shot 10 rupees. ಇದೆಲ್ಲ 20 rupees gun shot.
ಒಂದು ಸಾಟಿಗೆ 10 ರುಪೀಸ್ ಅಂತೆ ಕಣ್ರಿ. ಇಲ್ಲೂ ಕೂಡ ಸೂಟರ್ ಇದೆ. ಅಲ್ಲಿ ಮುಂದ್ಗಡೆ ನೀವು ಇಲ್ಲಿ ಬಂದು ಈ ಒಂದು ಹಾಂ, okay, thank you.
ಅಡಿಚ ಪ್ರೈಸ್. Okay.
So ಪೆಲೆಟ್ಸ್ಗಳು ಕೂಡ ಇವೆ, ನೋಡ್ತಾ ಇದ್ದೀರಾ.
ಪಲ್ಲ ಇದು 20 20 10 10 10.
ಓಕೆ, 20 20 10.
Okay okay okay.
Okay, ನೋಡ್ರಪ್ಪ, ನೀವು ಕೂಡ ಬಂದು experience ಮಾಡ್ಬೋದು.
Gun shot, gun shot, gun shot, gun shot 10 rupees.